ಅರ್ಪಿಸ್ತಾ ಇದ್ದೇನೆ. ರಾಷ್ಟ್ರಗೀತೆ ಇದೆ, ದಯಮಾಡಿ ಎಲ್ಲರೂ ಸೇವಾದಳದವ್ರು ಬಂದು ರಾಷ್ಟ್ರಗೀತೆ ನುಡಿಸ್ಬೇಕು ಅಂತ ಹೇಳಿ ಕೇಳ್ಕೊತೀನಿ.
ಸೇವಾದಳದ ಪದಾಧಿಕಾರಿಗಳು ಈ ಮೈಕ್ ಹತ್ರ ಬರಬೇಕು. ಕೊನೆಯದಾಗಿ ರಾಷ್ಟ್ರಗೀತೆ ಇದೆ. ದಯವಿಟ್ಟು ಕಾಂಗ್ರೆಸ್ನ ಬಂಧುಗಳು ಎದ್ ನಿಂತು ರಾಷ್ಟ್ರಗೀತೆ ಆಡ್ಬೇಕಂತ ವಿನಂತಿ ಮಾಡ್ತೀವಿ.
ದಯಮಾಡಿ ಎಲ್ಲರೂ ಎದ್ದು ನಿಲ್ಬೇಕು. ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ನಿಯಮಾನುಸಾರ ರಾಷ್ಟ್ರಗೀತೆ ಇದೆ.
ಹಾಗೂ ಮಧ್ಯಮ.
ದಯಮಾಡಿ ಅಲ್ಲಲ್ಲೇ ನಿಲ್ಬೇಕು ಎದ್ದಿ. ಸಾವಧಾನ್. ರಾಷ್ಟ್ರಗೀತ್ ಏಕ್ ಸಾಥ್ ಶುರು ಕರೆಂಗೆ. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಹೆ ತವ ಸುಭಾಸಿಸ ಮಾಹೆ ಗಾಹೆ ತವ ಜಯ ಗಾತಾ, ಜನಗಣ ಮಂಗಳದಾಯಕ ಜಯ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಜಯ. ಎಲ್ಲರಿಗೂ ಧನ್ಯವಾದಗಳು.